ನಮಸ್ಕಾರ ಸ್ನೇಹಿತರೆ, welcome back to my channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲೇ ತಿಳಿಸಿದ್ದೆ ಸ್ನೇಹಿತರೆ, ಅಕ್ಕನೂರಿಗೆ ಬಂದಿದ್ದೀನಿ, ಒಂದೆರಡು ದಿನ ಇಲ್ಲೇ ಇರ್ತೀನಿ ಅಂತ ಹೇಳಿ. ನಮ್ಮ ಮನೆಯವರು ವಾಪಸ್ ಕೊಪ್ಪ ಹೋದರು. ಇವತ್ತು ಮಂಗಳವಾರ, ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ತಾಯಿದ್ವಿ. ಪಾಪು ನೋಡಿ ಇಲ್ಲೇ ಓಡಾಡ್ತಾ ಇದ್ದಾನೆ. ಇವತ್ತು ತಿಂಡಿಗೆ ಪೂರಿ ಮತ್ತು ಕಾಯಿ ಚಟ್ನಿ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ವಿ. ಇವಾಗ ನಾನಿಲ್ಲಿ ಪೂರಿ ಉದ್ದು ಕೊಡ್ತೀನಿ ಅಂತೇಳಿ ಬಂದೆ. ಅಕ್ಕ ಕರೀತಾರೆ, ಬೇಗ ಬೇಗ ಆಗಬೇಕು, ಅಕ್ಕ ಡ್ಯೂಟಿಗೆ ಹೋಗೋರು. ಹಾಗಾಗಿ ನಾನಿಲ್ಲಿ ಉದ್ದು ಕೊಡ್ತೀನಿ, ಅಕ್ಕ ಇವಾಗ ಕರೀತಾರೆ. ನೋಡ್ರಿ ಇಲ್ಲಿ ಪಾಪು ಹಿಂದೆ ಆಟ ಆಡ್ತಾ ಇದ್ದಾನೆ ಒಬ್ಬನೇ. ಹಿಂಗೆ ಇಬ್ಬರು ಮಾತಾಡ್ತಾ ತಿಂಡಿ ಕೂಡ ಮಾಡ್ಕೊಂಡ್ವಿ. ಪೂರಿ ಇಂಥದ್ದನ್ನೆಲ್ಲ ನಾವು ಅಷ್ಟೊಂದು ಇಷ್ಟಪಡಲ್ಲ. ನಾನು ಪೂರಿ ಮಾಡೋದೇ ಇಲ್ಲ. ನಮ್ಮ ಮನೆಯವ್ರಿಗೂ ಅಷ್ಟು ಇಷ್ಟ ಆಗಲ್ಲ, ನನಗೂ ಅಷ್ಟು ಇಷ್ಟ ಆಗಲ್ಲ, ಅಕ್ಕನಿಗೂ ಏನು ಅವರು ಅಷ್ಟು ಇಷ್ಟಪಡಲ್ಲ. ಬಟ್ ಇವತ್ತು ನಾವೆಲ್ಲ ಸೇರಿದ್ದೀವಿ ಅಂತ ಹೇಳಿ ಪೂರಿ ಮಾಡಿದ್ದಾಗಿತ್ತು. ಅಕ್ಕ 9, 9:30ಗೆಲ್ಲ ಡ್ಯೂಟಿಗೆ ಹೊರಡಬೇಕು, ಅಷ್ಟರೊಳಗಾಗಿ ತಿಂಡಿ ಎಲ್ಲ ಆಗಬೇಕು. ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ನೋಡಿ ಅಲ್ಲಿ ಹಿಂದೆ ನಮ್ಮ ಪಾಪದು ಆಟ, ಅವನದು ತರಲೆ, ಅದು ತೆಗೆಯೋದು ಇದು ತೆಗೆಯೋದು, ಅದ್ರ ನಡುವೆ ಅವನು ನೋಡ್ತಾ ಅವನು ಮಾತಾಡಿಸ್ತಾ ಕೆಲಸ ಮಾಡ್ಕೋಬೇಕು. ಅಲ್ಲಿ ನೋಡಿ ಚೇರ್ ಹತ್ತಕ್ಕೆ ಹೋಗೋದು, ಇಳಿಯೋದು. ಮತ್ತು ನೀವು ಕೇಳ್ಬೋದು ಸ್ನೇಹಿತರೆ, ಅಕ್ಕ ಏನು ಕೆಲ್ಸಕ್ಕೆ ಹೋಗೋದು ಅಂತೇಳಿ. ಅವಳು ಗೌರ್ಮೆಂಟ್ ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ಕಂಪ್ಯೂಟ್ರ್ ವರ್ಕರಾಗಿ ಕೆಲ್ಸಕ್ಕೆ ಹೋಗ್ತಾಳೆ. ಅವ್ರು ಇರುವಂಥ ಊರಲ್ಲೇ ಇದೆ ಅದು ಹಾಸ್ಪಿಟ್ಲು, ಹೊರಗೇನು ಹೋಗೋದಿಲ್ಲ. ಅವ್ರ ಮನೆಯಿಂದ ಒಂದು 5 ನಿಮಿಷದ ಹಾದಿ. ಭಾವ ಒಂದು ಪಾಪಡ್ ಕಂಪ್ನೀಲಿ ಏಜೆನ್ಸಿಗಳು ಡಿಸ್ಟ್ರಿಬ್ಯೂಟರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಕೂಡ ಒಂದೊಂದು ದಿನ ಒಂದೊಂದು ಊರಿಗೆ ಹೋಗೋದಿರುತ್ತೆ. ಇವತ್ತವರು ಶಿವಮೊಗ್ಗ ಹೋಗೋರಿದ್ದರು. ಹೀಗೆ ಅಕ್ಕ ಭಾವ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ. ಅವ್ರ ದಿನ ಹೀಗೆ ಇರುತ್ತೆ. ಬೇಗ 9 ಗಂಟೆ ಒಳಗೆ ಎಲ್ಲ ಕೆಲಸ ಕೂಡ ಆಗಬೇಕು. ಮಾತಾಡ್ತಾ ಮಾತಾಡ್ತಾ ಪೂರಿ ಕೂಡ ಮಾಡಿದ್ವಿ ಸ್ನೇಹಿತರೆ.
ಸ್ನೇಹಿತರೆ, ಇವಾಗ ಅಕ್ಕ ಮತ್ತು ಭಾವ ಕೆಲ್ಸಕ್ಕೆ ಹೋಗಿದ್ದಾಯಿತು. ಇಲ್ಲಿ ನಮ್ಮ ಮಾವನ ಮಗ ಬಂದಾನೆ, ಅಂದರೆ ಅಮ್ಮನ ಅಣ್ಣನ ಮಗ. ಇವನ ಹೆಸರು ಕಿರಣ. ಇವನಿಗೆ ಪೂರಿ ಅಂದರೆ ಇಷ್ಟ. ನಾವು ಬೆಳಗ್ಗೆನೇ ಫೋನ್ ಮಾಡಿದ್ವಿ, ಪೂರಿ ಮಾಡ್ತಾಯಿದ್ದೀವಿ ಬಾರೋ ಅಂತ. ಅವನು ಶಿವಮೊಗ್ಗ ಕೆಲ್ಸಕ್ಕೆ ಹೋಗ್ತಾನೆ. ಶಿವಮೊಗ್ಗದಲ್ಲಿ ಸ್ವಲ್ಪ ಲೇಟಾಗುತ್ತೆ ಇವತ್ತು ಬರೋದು ಅಂತ ಹೇಳಿದ್ದ. 11:30 ಅಥವಾ 11:45 ಆಗಿತ್ತು ಆವಾಗ ಬಂದ. ಅವನಿಗೆ ಮೇಲೆ ಮೇಲೆ ಫೋನ್ ಬರ್ತಾನೆ ಇತ್ತು ಕೆಲಸದಿಂದ. ಅವನ ಕೆಲಸದ ಮೇಲೇ ಬೇರೆ ಯಾವುದೋ ಊರಿಗೆ ಹೋಗಿದ್ನಂತೆ. ಅವನಿಗೆ ತಿಂಡಿ ಕೂಡ ಕೊಟ್ಟೆ, ತಿಂಡಿ ತಿಂತಾ ಇದ್ದಾನೆ. ಈಗ ಅವನಿಗೆ ನನ್ನ ಜೊತೆ ಮಾತಾಡೋಷ್ಟು ಪುರ್ಸೊತ್ತಿರಲಿಲ್ಲ, ಫೋನ್ ಬರ್ತಾನೆ ಇತ್ತು ಪಾಪ ಮೇಲೆ ಮೇಲೆ. ಅವ್ನು ತಿಂಡಿ ಕೂಡ ಮುಗಿಸಿದ. ಇವಾಗ ಅವನಿಗೆ ಟೀ ಬೇಕು ಅಂತ ಹೇಳ್ದ. ಟೀ ಕುಡಿಯೋ ಅಭ್ಯಾಸ ನಮಗೆ ಕೊಪ್ಪದಲ್ಲಿ ಬರೀ ಕಾಫಿ ಮಾಡೋದು ನಾವು, ಟೀ ಅಷ್ಟ ಕುಡಿಯೋದೇ ಇಲ್ಲ, ಟೀ ಕುಡಿಯೋದೇ ಇಲ್ಲ. ಇಲ್ಲಿ ಕಾಫಿ ಕುಡಿಯೋಲ್ಲ, ಬರೀ ಟೀ. ಹಾಗೆ ಅವನಿಗೆ ಟೀ ಕೂಡ ಮಾಡಿದೆ. ಅವನು ಹೇಳ್ತಾ ಇರೋದು, ಈ ಕ್ಯಾಮ್ರಾ ಎಲ್ಲ ನಿನಗೆ ಬೇರೆ ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಹೇಳಿ. ಅವನಿಗಿದೆಲ್ಲ ಇಷ್ಟ ಇಲ್ಲ ವಿಡಿಯೋ ಮಾಡೋದು ಅದೆಲ್ಲನ. ಅವನ ಅಡಿಗಡೆ ಪಾಪದು ಒಣಗಿದ ಬಟ್ಟೆನ ಚೇರ್ ಮೇಲೆ ಹಾಕಿದ್ದೆ, ಅಡಿಗಡೆ ಇತ್ತು ನೋಡೆಲ್ಲ ಹಾಗೆ ಕೂತಿದ್ದ, ಅದನ್ನು ಎತ್ತಿಟ್ಟೆ. ಈಗ ಅವನ ಹತ್ರ ಮಾತಾಡ್ತಾ ಒಂದೊಂದೇ ಕೆಲಸ ಮಾಡ್ತಾ ಮಾತಾಡಿದ್ದಾಯಿತು. ನೋಡಿ, ಅವ್ನಿಗೆ ಪಾಪ ಮೇಲೆ ಮೇಲೆ ಫೋನ್ ಬರ್ತಾನೆ ಇದ್ದಾವೆ. ಅದಾದ ನಂತರ ಅವನು ಕೂಡ ಟೀ ಕುಡಿದು ಹೋದ. ನಾನಿವಾಗ ವಿಡಿಯೋ ಎಡಿಟ್ ಮಾಡುವಾಗ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಕೇಳ್ತಾ ಇರ್ಬೋದು. ಇಲ್ಲಿ ಸಿಕ್ಕಾಪಟ್ಟೆ ಸೆಕೆ, ಫ್ಯಾನ್ ಸೌಂಡ್ ಅದು. ಸ್ನೇಹಿತರೆ, ಇಲ್ಲಿ ನೀರಿಂದು ಅಭಾವ, 2 ದಿನಕ್ಕೊಂದ್ಸರಿ ನೀರು ಬಿಡ್ತಾರೆ. ಈ ರೀತಿಯಾಗಿ ಎಲ್ಲ ಬಕೆಟು ಟಬ್ಬಲ್ಲೆಲ್ಲ ತುಂಬಿಸಿ ಇಡಬೇಕು. ನಾನು ನೀರೆಲ್ಲ ಹಿಡಿದು ಸ್ವಲ್ಪ ಬಟ್ಟೆ ಇತ್ತು ಎಲ್ಲ ತೊಳೆದು ಹಾಕಿದ್ದೆ. ಪಾಪನ ಸ್ನಾನ ಮಾಡಿಸಿ ಮಲಗಿಸಿದ್ದೆ ನಾನು. ತೋರಿಸ್ತಿದ್ದೀನಿ ನೋಡಿ, ಪಾಪು ಕೂಡ ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಅಂದರೆ ಫ್ಯಾನ್ ಎನಿ ಟೈಮ್ ಫ್ಯಾನ್ ಓಡ್ತಾನೆ ಇರಬೇಕು. ಎಷ್ಟು ಬಿಸಿಲಿತ್ತು ಅಂತೀರಾ, ಸಿಕ್ಕಾಪಟ್ಟೆ ಬಿಸಿಲಿಲ್ಲಿ. ನಮಗೆ ಕೊಪ್ಪದಲ್ಲಿ ಇಷ್ಟು ಬಿಸಿಲಿರೋದು ಗೊತ್ತೇ ಆಗಲ್ಲ.
ಇನ್ನೇನು ಕಿರಣ ಟೀ ಕುಡ್ದು ಹೊರಟ. ಅಷ್ಟರೊಳಗಾಗಿ ಪಾಪು ಕೂಡ ಎದ್ದಿದ್ದಾಯಿತು ನಿದ್ದೆ ಮುಗಿಸಿ. ಅವನು 10, 10:30ಗೆಲ್ಲ ನಾನು ಸ್ನಾನ ಮಾಡಿಸಿ ಮಲಗಿಸಿದ್ದೆ. 12 ಗಂಟೆ ಅಷ್ಟೊತ್ತಿಗೆ ಎದ್ದ. ಅವನ್ನ ನಾನು ಈ ರೀತಿಯಾಗಿ ಒಂದು ಟವಲಲ್ಲೇ, ಈ ಟವಲ್ನ ಈ ರೀತಿಯಾಗಿ ಕಟ್ಟಿ ಮಲಗಿಸಿರ್ತೀನಿ. ಎದ್ದನ್ನೇ ಅವ್ನು ಹೇಳ್ತಿದ್ದಂಗೆ ಇವನು ಎತ್ಕೊಂಡಿದ್ದ. ಹಂಗಾಗಿ ಅವನೇನು ಗೊತ್ತಾಗದೆ ಸುಮ್ಮನೆ ನೋಡ್ತಾನೆ ಇದ್ದಾನೆ. ಇವಾಗ ಕಿರಣ ಕೂಡ ಹೊರಟಿದ್ದಾಯಿತು. ಬಂದವರು ಯಾರಾದರೂ ಈ ರೀತಿ ಹೊರಟ್ರೆ ಈಗ ಗೊತ್ತಾಗುತ್ತೆ, ಅಳ್ತಾನೆ ಪಾಪು. ಮಾತಾಡಿಸ್ತಾ ಇದ್ದಾನೆ ಅಳತ್ಗೆ ನಿಂತು, ಪಾಪು ಅಳ್ಲಿಕ್ಕೆ ಶುರು ಮಾಡಿದ್ಕೆ ನಿಂತು ಮಾತಾಡಿಸ್ತಾ ಇದ್ದಾನೆ. ಇಲ್ಲಿ ನೋಡಿ, ಅಲ್ಲಿ ಇನ್ನು ಅಳ್ತಾನೆ ಇದ್ದಾನೆ. ಅವ್ರು ಹೊರಟಿದ್ಕೆ ಹೇಳ್ತಾ ಇದ್ದೀನಿ ನಾನು. ಇದಾದಮೇಲೆ ಪಾಪುನ ರೆಡಿ ಮಾಡಿ, ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಇವಾಗ ಪಾಪುಗೆ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿ ಫೀಡಿಂಗ್ ಕೂಡ ಮಾಡಿ ದ್ರಾಕ್ಷಿ ಕೊಟ್ಟಿದ್ದೀನಿ ತಿನ್ನಲಿಕ್ಕೆ. ನೋಡಿ ಅವನು ಹೇಗೆ ಆಟ ಆಡ್ತಾ ಎಂಜಾಯ್ ಮಾಡ್ತಾ ತಿಂತಾ ಇದ್ದಾನೆ. ತುಂಬ ಇಷ್ಟಪಟ್ಟು ತಿಂತಾನೆ ಈ ದ್ರಾಕ್ಷಿ, ದಾಳಿಂಬೆ ಹಣ್ಣು ಇದನ್ನೆಲ್ಲನ. ಈ ರೀತಿಯಾಗಿ ಇವಾಗ ತೊಳೆದು ಒಂದು ಬೌಲಲ್ಲಿ ಹಾಕಿಕೊಟ್ರೆ ಅವನೇ ಒಬ್ಬನೇ ಹಿಡ್ಕೊಂಡು ತಿಂತಾನೆ. ನೋಡಿ ಅವನೊಬ್ಬನೇ ಡ್ಯಾನ್ಸ್ ಮಾಡ್ತಾ ಏನೋ ಮಾತಾಡ್ತಾ, ಮಾತಾಡ್ಲಿಕ್ಕೆ ಕೂಡ ಇವಾಗ ಒಂದೊಂದು ಮಾತು ಕೂಡ ಬರುತ್ತೆ. ಟ್ರೈ ಮಾಡ್ತಾನೆ ಮಾತಾಡಲಿಕ್ಕೆ, ಏನಾದ್ರು ಹೇಳಲಿಕ್ಕೆ. ವಿಡಿಯೋ ಹೇಗೆ ಬರ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮದು ಒಂದೊಂದು ಸಬ್ಸ್ಕ್ರೈಬು ಕೂಡ ನಂಗೆ ತುಂಬಾ ಇಂಪಾರ್ಟೆಂಟು. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ ನನಗೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಇಷ್ಟ ಆಗ್ತಾಯಿದೆ ವಿಡಿಯೋ ಅಂತೇಳಿ. ನನಗೆ ನೀವು ಮಾಡೋ ಲೈಕ್ ಆಗಲಿ ಕಮೆಂಟ್ ಆಗಲಿ ತುಂಬಾ ಮೋಟಿವೇಶನ್ ಕೊಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಾವು ಸಂಜೆ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಇಲ್ಲಿ ಅಕ್ಕರೂರಲ್ಲಿ ದೇವಸ್ಥಾನ, ತುಂಬಾ ದೇವಸ್ಥಾನಗಳಿವೆ. ಇವತ್ತು ಮಂಗಳವಾರ ಇಲ್ಲಿ ಒಂದು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದಾಯಿತು. ದೇವಸ್ಥಾನಕ್ಕೆ ಹೋಗೋದು ಅಂತ ಹೇಳಿ ಇಬ್ಬರು ಕೂಡ ಒಂದೊಂದು ಸಿಂಪಲ್ಲಾಗಿರುವಂಥ ಸೀರೆ ಉಟ್ಟಿದ್ದೀವಿ. ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ. ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಬಸವಣ್ಣ ದೇವ್ರ ದೇವಸ್ಥಾನಕ್ಕೆ ಹೋಗಿದ್ವಿ. ಇದು ಬಸವೇಶ್ವರ ಸ್ವಾಮಿ ದೇವಸ್ಥಾನ. ದೇವರು ಕೂಡ ತೋರಿಸ್ತೀನಿ ನಿಮಗೆ. ಪಾಪು ನೋಡಿ, ದೇವ್ರಿಗೆ ಕೈ ಮುಗಿಯೋದು, ನಮಸ್ಕಾರ ಮಾಡೋದು ಎಲ್ಲ ಮಾಡ್ತಾ ಇದ್ದಾನೆ. ಇದು ಬಸವೇಶ್ವರ ಸ್ವಾಮಿ.
ಇವಾಗ ನಾವು ಬಂದಿರೋ ದೇವಸ್ಥಾನ ರಂಗನಾಥ ಸ್ವಾಮಿ ದೇವಸ್ಥಾನ. ಇಲ್ಲಿ ತುಂಬಾ ದೇವಸ್ಥಾನಗಳಿದಾವೆ ಸ್ನೇಹಿತರೆ. ಮೊದಲನೇದಾಗಿ ಹೋಗಿದ್ದು ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಇವಾಗ ಬಂದಿರೋದು ರಂಗನಾಥ ಸ್ವಾಮಿ ದೇವಸ್ಥಾನ. ಇಲ್ಲಿ ದೇವಸ್ಥಾನಕ್ಕೆ ಒಂದಿಬ್ಬರು ಮಕ್ಕಳು ಕೂಡ ಬಂದಿದ್ದರು. ಅವರು ನೋಡಿ ನಮ್ಮ ಪಾಪು ಕೂಡ ಅವ್ರು ಹೇಗೆ ಮಾಡ್ತಾರೋ ಅದೇ ರೀತಿ ಮಾಡ್ತಾನೆ ನೋಡಿ. ಇಲ್ಲಿ ಎಲ್ಲೋದ್ರೂ ಆಟ ನೋಡಿ, ಅವರು ರೌಂಡ್ ಹಾಕಿದ್ರು ಅಂತೇಳಿ ಇವನು ಕೂಡ ಅದೇ ರೀತಿ ಮಾಡೋಕ್ಕೆ ಹೋಗ್ತಾನೆ. ಇವಾಗ ಯಾರು ಏನು ಮಾಡ್ತಾರೋ ಅದನ್ನು ಮಾಡ್ತಾನೆ, ಬೇಗ ಕಲಿತಾರೆ. ಇವಾಗ ನಾವು ಬಂದಿರೋದು ಪಾರ್ವತಮ್ಮ ದೇವಸ್ಥಾನ. ನಾವು ಇಲ್ಲಿ ಬರಬೇಕು ಅಂತಲೇ ಹೇಳಿ ಬಂದಿದ್ದು. ಇಲ್ಲಿ ತುಂಬ ಜನ ಸೇರಿದ್ರು. ಅಂದರೆ ಬರೀ ಹೆಣ್ಮಕ್ಳು ಇರ್ತಾರೆ ಇಲ್ಲಿ, ಮುತ್ತೈದೆಯರು. ಇಲ್ಲಿ ಯಾರೋ ಪೂಜೆ ಮಾಡಿಸಿದ್ರಂತೆ. ಅಲ್ಲಿ ಬಂದಂಥ ಎಲ್ಲ ಹೆಣ್ಮಕ್ಳಿಗೂ ಕೈಗೆ ಕಂಕಣ ಕಟ್ಟಿ ಉಡಿ ಕೊಡ್ತಾರೆ ನೋಡಿ. ನನಗೂ ಕೂಡ ಉಡಿ ಕೊಟ್ಟರು. ಇವಾಗ ಅಕ್ಕನಿಗೆ ಕಂಕಣ ಕೊಡ್ತಾ ಇದ್ದಾರೆ. ಅರ್ಶಿನ ಕುಂಕುಮ ಕೊಟ್ಟು ಉಡಿ ಕೂಡ ಕೊಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಬಂದಂಥ ಹೆಣ್ಮಕ್ಳು ಎಲ್ಲರಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟು ಕಂಕಣ ಕಟ್ಟಿ ಈ ರೀತಿಯಾಗಿ ಉಡಿ ಕೊಡ್ತಾ ಇದ್ದಾರೆ. ಇದಾದ ನಂತರ ಇಲ್ಲೇ ಕೂಡ ಊಟ ಮಾಡಿ ಮನೆ ಹೋಗುವಂಥದ್ದು. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿರಿ. ಸ್ನೇಹಿತರೆ, ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ, ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.